ಅಲ್ಲ, ಈಗ ನೋಡಿ ಇಲ್ಲಿ ಆಲೆಮನೆ ಹೊಡ್ತಾವ. ಯಾ ನಮೂನಿ ಕೊನೆಯ ಹಂತದಲ್ಲಿ ಇದ್ದಾಜು ಕಾಣ್ಗು. ಆದ್ರೂ ಮೇದಿದ್ದು, ಆದ್ರೂ ಮೇದಿದ್ದು. ಮತ್ತೆ ಈ ಆಲೆಮನೆ ವ್ಯವಹಾರ ಏನಿದ್ದು ಗೊತ್ತಿಲ್ಲ, ಬಿಗುವನ ಬಿಗುವ ಹೇಳ್ತವಲ್ಲ, ಆದ್ರೂ ಆರಾಮೇ, ಬಿಗೂ ಆದ್ರೂ ಆರಾಮ್. ಎಂತಕ್ಕೆ? ಆ ಕಬ್ಬುನಾಲೇ ಸೀಯ, ಅದ್ರ ಸಂಗತಿಗೆ ನೊರೆ ಬೆಲ್ಲ, ಅರೆ ರೇ ರೇ ರೇ, ಅದು ಏನು ಅದು ಸಂಭ್ರಮವೇ ಬ್ಯಾರ್ಯಾ. ಜನ ಎಲ್ಲ ಸೇರ್ತಾ ನೋಡು. ಈಗ ಇಲ್ಲಿ ಬಂದವರಲ್ಲಿ ಬಾವ ಅವು ಇವೆಲ್ಲ ಬಂದಿದ್ವಲ್ಲ, ಎಲ್ಲರೂ ಕೆಲಸದ ಒತ್ತಡದಲ್ಲಿದ್ದೇವೆ. ಕೊನೆ ಕೊಯ್ಲು, ಕೊನೆ ಕೊಯ್ಲಲ್ಲೇ ಬಪ್ಪದು ಯಾವುದು? ಈ ಮನೆ.
ಆಲೆಮನೆ.
ಆಲೆಮನೆ. ಈ ಆಲೆಮನೆ ಹಬ್ಬ ಗಿಬ್ಬಳೆಲ್ಲ ಮಾಡ್ತೀವಲ್ಲ, ಎಂತಕ್ಕೆ ಗೊತ್ತಿದ? ಹಿಂಗೆ ನಾವು ಸೇರ್ಕೊಂಡು ಮಾಡೋದಂದ್ರೆ ಒಂದ್ ನಾಲ್ಕು ಜನ ಸೇರಿ ಮಾಡಿ ಮುಟ್ಕೊಂಡು ಏನ್ ಹೇಳ್ತೆ ಪುನಪಣ? ಹಾ, ಅಂದ್ರೆ 10 ಜನ ಸೇರ್ಕೊಂಡು ಈ ಕೊನೆ ಕೊಯ್ಲಲ್ಲಿ ಎಲ್ಲ ಟೆನ್ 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 ಟೆನ್ಷನ್ ಅಲ್ಲಿ ಇರ್ತ ಪ್ರತಿಯೊಬ್ರು. ಗಾಡಪಡೆ ಎಲ್ಲ ಗೌಡ್ ಬಂದ ಎಂತ ಆಳ್ಗಾವ್ ಸಿಗವು ಮಾಡೋದು ಮಟ್ಟದು ಆ ಟೆನ್ಷನ್ ಫ್ರೀಗೆ that is ಆಲೆಮನೆ ಭವ.
ಓಕೆ.
ನೋಡ್ಕ್ಯಾ? ಹಾ. ಯರ್ದ್ಯೋ ವತ್ಯ ಸಜತ ಪ್ರಮಾತನ್ ಯೋತೋ ಹೇದವು ಯರಾತ ಹೇಳ್ದಂಗೆ ಅಂದ್ರೆ ಅದು ಎಲ್ಲ ಆ ಸಂಭ್ರಮದಲ್ಲೇ ಸಿಗೋದು ಅದು. ಈ ಕೊನೆ ಕೊಯ್ಲು ಟೆನ್ಷನ್ನಲ್ಲಿ ಇದು ಒಂದು ಸಂಭ್ರಮ. ಈ ಅದಿಲ್ಲವ್ರು ಎಂತ ಆಗ್ತು ಅಂದ್ರೆ ಎಷ್ಟು ಜನ ಬಂದು ಹೋದ್ವ ನಿನ್ನೆ ಮೊನ್ನೆ ಇವತ್ತು ಆಚೆ ಮೊನ್ನೆ ಹೇಳ್ತಾ. ಈಗ ಏನೋ ಒಂದು 4-5 ದಿವಸ ಆತು. ಈ 4-5 ದಿವಸಕ್ಕೆ ಒಂದು 500-600 ಜನ ಬಂದು ಹೋದ. ಅದು ಬರೀದು ಮತ್ವಾ ಎಲ್ಲರಿಗೂ ಕೊನೆ ಕೊಯ್ಲೆ, ಎಲ್ಲರಿಗೂ ಇಲ್ಲಿ ಬಂದ್ಕಡೆ ಮಾತಾಡೋದು ಕೊನೆ ಕೊಯ್ಲು ಟೆನ್ಷನ್ನು ಗೌಡ, ಅದೇ ಸುದ್ದಿ. ಆದ್ರೆ ಇಲ್ಲಿ ಎಷ್ಟು ಫ್ರೀ ಇರುತ್ತೆ ನೋಡು. ಹಲೋ.
ಒಂದು ಆ ಶೀಗ್ ತಕ್ಕಾಗಿ ಟೆನ್ಷನ್ನು ಕಡಿಮೆ ಆಗ್ತದೆ.
ಹೌದು.
ಹಂಗಾಗಿ ಕಬ್ಬಿನಲ್ಲಿ ಯಾವಾಗ ಬಪ್ಪದು.
ಬಪ್ಪದೇ ಅವಾಗ ಸೃಷ್ಟಿ ಹೇಳ್ತಾ ಅದಕ್ಕೆ ಪ್ರಕೃತಿ ಸೃಷ್ಟಿ, ಅದು ಪ್ರಾಕೃತಿಕ ನಿಯಮವೇ ಹಂಗೆ. ಇಂತಿಂಥ ಹೊತ್ತಿನಲ್ಲಿ ಇಂತಿಂಥದ್ದಾಗವು ಮಾಡವು ಮುಟ್ಟವು ಹೇಳಿ ಅದೆಲ್ಲ ಅದೇ ಟೈಮಿಗೆ ಗೊತ್ತು. ಹಾ, ಈಗ ಇಲ್ಲಿ ಎಷ್ಟು ನಮೂನಿ ಹಂಗೆ ಕೇಳ್ತೀಯ? ಹಲೋ, ಸಾಸಾರದ ಬದುಕಲ್ಲ, ಕೊನೆ ಕೊಯ್ಲಾದ್ರೂ ಮಾಡ್ಬಿಡ್ಲಕ್ಕ. ಇದು ಎಷ್ಟು ಕಾಟ ಒಂದೇ ಈ ಇದು ಇಲ್ಲ ಅಲ್ಲ ತೋರ್ಸ ಅಲ್ಲ, ಏ ನಾಗರಾಜಣ್ಣ ಅಲ್ಲ ತೋರ್ಸು ಎಷ್ಟು ಗುದ್ದಾಡ್ತಾ ಮಾಡ್ತಾ ಇದ್ದ ಹೇಳಿ. ಅದ್ರನ್ನ ನಾಲ್ಕು ಜನ ಆರು ಜನ ಇಳಿಸಲೇ ಮಾಡಲೇಬೇಕು. ಯಾವ ಹೊತ್ತಿನಲ್ಲಿ ಅದು ಪಾಕ ಬಂದು ಹೊತ್ತಿನಲ್ಲಿ ಬೆಲ್ಲದ ಹೊತ್ತಿನಲ್ಲಿ ನಾಲ್ಕು ಜನ ಆರು ಜನ ಇಲ್ಲದೆ ಹೋದ್ರೆ ಆಗತೇ ಇಲ್ಲ ಹೇಳಿ. ಅದಕ್ಕೆ ಅಂದ್ರೆ ಆ ಒಂದು ಬೆಳಗಿನ ಜಾವದಲ್ಲಿ ಬತ್ತು ಅದು. ಹೋಯ್, ಕನಿಷ್ಠ 6 ತಾಸು 6.5 ತಾಸು ಹಾಕಿದ ಬೆಲ್ಲ ಅಂದರೆ ಹಾಲು ಬೆಲ್ಲ ಬೇಕು. ಉಗಿ ಉರಿ ಉರಿ ಮೇಲೆ
ಅದು ಉರಿ ಜಾಸ್ತಿ ಮಾಡ್ಕೊಂಬಂಗು ಇಲ್ಲಿ
ಇಲ್ಲ, ಅದಕ್ಕೊಂದು ಹದ ಇದ್ದು ಅದೆಲ್ಲ ಎಷ್ಟೆಷ್ಟು ಹೊತ್ತಿಗಾರ ತನಕಂಬುದಲ್ಲ, ಆ ಟೈಮಲ್ಲಿ ಜನ ಬೇಕು. ಒಂದಲ್ಲ ಆಲೆಮನೆ ಅಂದ್ರೆ ಕಬ್ಬು ಕಡಿಯೋದ್ರಿಂದ ಹಿಡಿದ ಬಂತು ಮತ್ತೆ. ಹಲೋ, ಸಣ್ಣ ಬದುಕು ಅಲ್ಲದ ಒಂದಲ್ಲ ಕೊನೆ ಕೊಯ್ಲಾರ ಮಾಡಬೇಕು. ಗೌಡ ಅಲ್ದವ್ರು ಈಗ ದೋಟ ಬಂಜು, ಇದಕ್ಕೆಂತ ಸುಟ್ಟು ದೋಟ ಬಂಜು ಕೋಣನ ಬದ್ಲಿಗೆ ಇದು ಮಂಜು, ಎಂತದ ಅದು? ಟಿಲ್ಲರು. ಹೊಟ್ಟೆಯ ಆಲೆ ಅಲ್ಲ, ಎನ್ನ ಕವಳು ರೆಡಿ ಆತು ನೋಡು. ಒಂದು ಕವಳದ ಕತೆ ಈ ಆಲೆಮನೆ ವ್ಯವಹಾರ ಅಂದ್ರೆ. ಬರೀ ಒಂದು ಕವಳಾಳ ಕಾಣಗು, ಆದ್ರೆ ಆಲೆಮನೆ ವ್ಯವಹಾರ ಸಿಕ್ಕಾಪಟ್ಟೆ ಬಿಗು ಇದ್ವು. ಏನ್ ಹೇಳ್ತೆ ನೀನು?
ಅದು ಮಟ್ಟಿ ಮಟ್ಟ ಪ್ರಶ್ನೆನೇ ಇದೆ.
ದಿವಸ ಅನುಭವಿಸ್ತಾ ಇದ್ದೆ ನೀನು. ಆ ನೋಡು, ಬೆಲ್ಲ ತಿಂದುದು. ಈ ಬೆಲ್ಲ ಅಂದ್ಕೂಡಲೇ ನೆನಪಾತು. ಆಲೆಮನೆ ಅಂದ್ರೆ ಶುಗರ್, that is ಶುಗರಿಗೆ ಎಲ್ಲರೂ ಹೆದರ್ತಾ. ಆದ್ರೆ ಒಂದು ಹೇಳ್ತಿ, ಶುಗರು ಮನುಷ್ಯಂಗಿದ್ದು ಬಿಟ್ರೆ ಈ ನಿನ್ನ ಮನೆ ಕಬ್ಬಿನಾಲಲ್ಲ. ಹಲೋ, ಕಬ್ಬಿನಾಲ್ ಕುಡೀತಿ ಶುಗರು ಬಾ. ಹಂಗ ಅಲ್ಲದ, ಇದೆಲ್ಲ ಸಾಮಾನ್ಯ ತಿಳುವಳಿಕೆ ಮರೆಯ. ಶುಗರ್ ಇನ್ನು ದೇಹದಲ್ಲಿ ನಿಂತದು. ಆ ಕಬ್ಬಿನಲ್ಲಿ ಸಿಹಿ ಇರ್ತದೆ ಬಿಟ್ಟ, ಸಿಹಿ ಇದ್ದ ಅನ್ಕೊಳ್ಳಿ ಶುಗರು ಸರಿ. ಶುಗರು ಅಂದ್ರೆ ಸಿಹಿ ಒಪ್ಪಿಯಮ್ಮ, ಆ ರೋಗಕ್ಕೆ ಸಂಬಂಧಪಟ್ಟಿದ್ದಲ್ಲ ಇದು. ಹಲೋ, ಇದು ಪಾಯಿಂಟ್ ಇದು ವಿಷಯ. ಹಾ, ನೋಟ್ ಮಾಡ್ಕೆ ಹಂಗೆ ಅದು. ಅಂದ್ರೆ ಶುಗರಿಗೆ ಇಲ್ಲದ್ರೆ ಎಂತ ಎಂತ ಜನ ಅಲ್ಲ, ನಿನ್ನೆ ಮೊನ್ನೆ ಎಲ್ಲ ಬಂದು ಹೋದ. ನಮ್ಮ MLA ಸಾಹೇಬರು ಕಾಗೇರಿಯವರು ಬಂದು ಒಂದು ತಾಸು ಅಂದ್ರೆ ಬಂದು ನಿಂತು ನಮ್ಮ ಹತ್ರ ಹುಡುಗರ ಹತ್ರ ಎಲ್ಲ ಮಾತಾಡ್ಕೊಂಡು ಪ್ರೀತಿ, ವಿಶ್ವಾಸ, ಅಭಿಮಾನ, ಗೌರವ ಎಷ್ಟ ಅದಲ್ಲ ಅಂದ್ರೆ ಅದ್ರ ಮೇಲೆ ತೋರಿಸ್ತಾಳವು. ಹೋಯ್, ಹಾಗಾಗಿ ಆ ನಮ್ನಿ ಎಲ್ಲ ಮಾಡ್ಕೊಂಡು ಫ್ರೀಯಾಗಿ ಮಾಡ್ಕೊಂಡು ಹೋಗ್ತವ. ಹಾಗಾಗಿ ಆಲೆಮನೆ ವ್ಯವಹಾರ ಹೇಳದಿದ್ದಲ್ಲಿ ನೋಡ್, ಅಲ್ಲಿ ನೋಡ, ಸುಧೀರ್ ಗೌಡ್ರು ಬಂದ್ರು. ಮಾತಾಡ್ತಾ ಮಾತಾಡ್ತಾ ಇಪ್ಪ ಕರೆ. ಅಂದ್ರೆ ಹಿಂಗೆ 10 ಜನ ಸೇರೋ ವ್ಯವಹಾರವೇ ಆಲೆಮನೆ ಇಂಥ ಹೊತ್ತಿನಲ್ಲಿ ವಾಳಿ. ಈಗಲ್ಲೆಲ್ಲ ಯಾರ್ಯಾರು ಬಂಜಲ್ಲಿ. ನಮಸ್ಕಾರ ರೀ ಸರ. ಹಾಂ, ಹಾಗಾಗಿ ಇದು ಒಂದು ನಮೂನಿ ಮಜಕೂರ್ ವ್ಯವಹಾರ ಮೇನ್ ಹೇಳೋವಂದ್ರೆ ಕೊನೆ ಕೊಯ್ಲು ಗೌಡ್ರು ಅಲ್ಲನ್ರಿ, ಕೊನೆ ಕೊಯ್ಲು ಟೆನ್ಷನ್ನಲ್ಲಿ ಇದು ಒಂದು ಫ್ರೀಯಾಗಿ ಇರ್ಲಿಕ್ಕಾಗಿ ಒಂದು ಸಿಹಿ ವ್ಯವಹಾರ ಮತ್ತೆ ಅದಕ್ಕಾಗಿ ಆಲೆಮನೆ. ಹೌದಾ? ನೀವು ಆಲೆಮನೆ ಹಬ್ಬ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀರಿ. ಅದು ಯಾಕೆ? ಇದು ಎಲ್ಲನೂ ಇದಕ್ಕೆ ಹೌದು, ಜನರಿಗಾಗಿ.
ಜನರಿಗಾಗಿ. ನಾವು ಒಂದು ಲೋಟನೂ ಕುಡಿಯಕ್ಕಾಗಲ್ಲ.
ಹಾ, ನಮಗಾಗುದಿಲ್ಲ. ಅದೇ, ಅದು ಎಂತೆಂತದ. ಹಲೋ, ಬೆಲ್ಲ ತಿಂದು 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 ಸೋತಿದ್ದಿ ನೋಡು. ದೇವ್ರ ಮನ್ಕಂಡು ಪುಂಡ ಬಣ್ಣ ಇಲ್ಲೇನಾ? ಇದು ನೋಡು, ಇಂಥ ಬಟ್ಲಲ್ಲಿ ಮುಕ್ಕಾಲ ಬಟ್ಲು ಎವರೇಜ್ 4-5 ದಿವಸ ಆತು. ಅದೇ ಬೆಲ್ಲ ನನಗೆ ಈ ಕಬ್ಬಿನಾಲೆ ಮೇಲೆ ಹಾಲಾಗಲಿ, ಈ ಮತ್ತೆ ಕಬ್ಬು ತಿಂಬುದಾಗಲಿ ಪ್ರೀತಿ ಅಲ್ಲ. ಆನು ಪ್ರೀತಿಯಿಂದ ತಿಂಬುದು ಅಂದ್ರೆ ನೊರೆ ಬೆಲ್ಲ. ನೊರೆ ಬೆಲ್ಲದ ಪ್ರೀತಿ ಅವ. ಹಂಗಾಗಿ ಯಾರ್ಯಾರು ಯಾರ್ಯಾರು ಪ್ರೀತಿಯೋ ಅದು ಅಷ್ಟು ಇಲ್ಲೇ ಸಿಕ್ತು ಒಂದೇ ಬಡಿಗೆ.
ಒಂದೇ ಬದಿ ಸಿಕ್ತು.
ಅದು ಮತ್ತೆ ಅವು ಸಂಬಂಧಪಟ್ಟ ಮಿರ್ಚಿ ಬಜೆ ಇರ್ತು, ಕಾಂದಾ ಬಜೆ ಇರ್ತು, ಮತ್ತೆ ಹಾಂ, ನಮ್ಮ ನಮ್ಮನಿ ಈ ತಿಂಡಿ ತಿನಿಸುಗಳು. ಅದ್ರ ಜೊತೆಯಲ್ಲಿ ಇದು ಕಬ್ಬಿನಾಲೆಮನೆ ಅಗದಿ ಪಡ್ಡಾಟ ಶೀರ್ ನಡೀತು ನೋಡಿ. ಎಲ್ಲ ಈಗ ಹಬ್ಬ ಮಾಡ್ತಾರೆ ಹಂಗೇಳಿ ಇವತ್ತಿನ ಕಬ್ಬಿನಾಲೆಲ್ಲವ ಬೆಲ್ಲಕ್ಕಾಗಲ್ಲ. ಇದು ಪೂರ್ಣವ ಹಿಂಗೆ ವಿಶ್ವಾಸಿಕರು ಬಂಧು ಬಾಂಧವರೆಲ್ಲ ಬಂದು ಒಂದು ಪಡ್ಡ ಚೀರ ಇದು ಮಾಡ್ಕೊಂಡು ಹೋಗೋ ಬಗ್ಗೆ ಹಾಗೆ ಮಾಡಂತ ಆಲೆಮನೆ.
ಈಗ ಇದೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಒಂದು ನೆನಪಾಟಿ ಹಂಗ ನೋಡು, ನಾ ಇಷ್ಟೆಲ್ಲ ಕಟ್ಟೆ ಹೇಳಿದ್ನಲ್ಲ, ಗುರುದ್ವೇತೇಶ್ಯೋ ಯದನಾಭ್ರಮಾತನ್ಯೋಟೋ ಹಡ್ರವದರ್ಶನಾತೆ ಹೇಳ್ದಂಗೆ ಅಂದರೆ ಆಲೆಮನೆ ಸರ್ವವ್ಯಾಪಿ ಆಗವು ಹೇಳದೆ. ನಮಸ್ಕಾರ, ಮುಗಿಸ್ತಾ ಇದ್ದೀನಿ.